ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಏಳು. ಮೈಸೂರಿನ ದೊಡ್ಡ ಗಡಿಯಾರದ ಮುಂಭಾಗದಲ್ಲಿ ಆಮ್ ಆದ್ಮಿ ಪಾರ್ಟಿ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಅರವಿಂದ ಕೇಜ್ರಿವಾಲ್ರವರನ್ನು ಬಂಧಿಸಿರುವ ಹಿನ್ನೆಲೆಯಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಾಯಿತು. ಈ ಸತ್ಯಾಗ್ರಹದಲ್ಲಿ ಆಮ್ ಆದ್ಮಿ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ಮಾಳವಿಕಾ ಗುಬ್ಬಿವಾಣಿ, ನವೀನ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಆಮ್ ಆದ್ಮಿ ಪಕ್ಷ ವತಿ- ವತಿಯಿಂದ ಅರವಿಂದ್ ಕೇಜ್ರಿವಾಲ್ನವ್ರನ್ನ ಬಂಧನದ ಖಂಡಿಸಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಏನು ಕಾರಣಕ್ಕೆ ಇದು ಉಪವಾಸ ಅಂದ್ರೆ ಈಗ ಬಂಧನ?
ಅವ್ರನ್ನ ಸಂವಿಧಾನದ ಕಗ್ಗೊಲೆ ಇದು, ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಏನೇ ದಾಖಲೆ ಸಿಗದೆ ಹೋದ್ರೂ ನಮ್ಮ ನಾಯಕರನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ. ಅದರಿಂದ ನಾವು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಮ್ಮಂಥ ಲಕ್ಷಾಂತರ ಕಾರ್ಯಕರ್ತರ ಆಶೀರ್ವಾದ ಅವ್ರಿಗೆ ಸಿಗ್ಲಿ ಅಂತ ಇವತ್ತು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡು ಕಾರ್ಯಕರ್ತರೆಲ್ಲ ಟೌನ್ ಹಾಲ್ ಮುಂಭಾಗ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಅವ್ರು ಬಿಡುಗಡೆ ಆಗದೆ ಇರೋ ಸಂದರ್ಭ ಮುಂದಿನ ದಿನಗಳಲ್ಲಿ ನಿಮ್ಮ ನಿಲುವು?
ಬಿಡುಗಡೆ ಆಗೇ ಆಗ್ತಾರೆ. ನಮ್ಮಂಥ ಲಕ್ಷಾಂತರ ಅರವಿಂದ್ ಕೇಜ್ರಿವಾಲ್ ಅನ್ನೋಂಥ ಕಾರ್ಯಕರ್ತರು ತುಂಬ ದೇಶದಾದ್ಯಂತ ಇದ್ದಾರೆ. ಅವ್ರ ಆಶೀರ್ವಾದ ಲಭಿಸಿ ಬಡ ಬೇಗನೆ ಬಿಡುಗಡೆ ಆಗ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಅಲ್ಲ, ಬಿಡುಗಡೆ ಆಗದೆ ಇರೋ ಸಂದರ್ಭದಲ್ಲಿ ನಿಮ್ಮ ನಿಲುವು ಏನು ಸರ್?
ನಾವು ಪಕ್ಷದಾಗಲೇ ಇರ್ತೀವಿ, ಪಕ್ಷಕ್ಕೋಸ್ಕರನೇ ಹೋರಾಟ ಹೋರಾಟ ಮಾಡ್ತೀವಿ.
ಮುಂದೆ ಹೋರಾಟ
ಕಾನೂನು ಕಾನೂನಾತ್ಮಕವಾಗಿ ಯಾವ ರೀತಿ ನಾವು ಹೋರಾಟ ಮಾಡ್ಬೋದು, ಅವ್ರನ್ನ ಬಿಡುಗಡೆ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೀತಾನೆ ಇರುತ್ತೆ.
ತಮ್ಮ ಹೆಸರು?
ನವೀನ್ ಅಂತ ಆಮ್ ಆದ್ಮಿ ಪಕ್ಷದ ವಾರ್ಡ್ ಅಧ್ಯಕ್ಷ ನಾನು.
ನಮಸ್ಕಾರ, ನನ್ನ ಹೆಸರು ಮಾಲವಿಕಾ ಗುಬ್ಬಿವಾಣಿ, ಆಮ್ ಆದ್ಮಿ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ. ಇವತ್ತಿನ ದಿನ ನಾವೆಲ್ಲರೂ ಇಲ್ಲಿ ಟೌನ್ ಹಾಲ್ ಮುಂಭಾಗ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ನಮ್ಮ ಜನಪ್ರಿಯ ನಾಯಕರಾದ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದ ವಿರೋಧ ಬಂಧನವನ್ನು ವಿರೋಧಿಸಿ ಇಲ್ಲಿ ಉಪವಾಸ ಮಾಡ್ತಾ ಇದ್ದೀವಿ. ನಾವು ಇದನ್ನ ಭಾರತದ ಎಲ್ಲಾ ಕಡೆ ನಡೆಸ್ತಾ ಇದ್ದೀವಿ. ಇವತ್ತು KARNATAKAದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇದು ನಡೀತಾ ಇದೆ. ಆ, ಕಳೆದ ಕೆಲವು ದಿನಗಳ ಹಿಂದೆ ಕೂಡ ನಾವು ಪ್ರತಿಭಟನೆ ಮಾಡಿದ್ದೀವಿ. ಇದು ನಿರಂತರವಾಗಿ ನಮ್ಮ ನಾಯಕನ, ಜನಪ್ರಿಯ ನಾಯಕನಾದ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧನ ಮುಕ್ತಗೊಳಿಸೋ ತನಕ ನಾವು ನಡೆಸ್ತೀವಿ. ಆ, ಈ ಬ ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ತನ್ನ ರಾಜಕೀಯ ಪ್ರತಿಸ್ಪರ್ಧಿಗಳನ್ನ ಚುನಾವಣೆ ಮೂಲಕ ಸೋಲ್ಸಕ್ಕಾಗದೆ ಆ ಏನಾದ್ರೂ ಮಾಡಿ ಗೆಲ್ಲೇಬೇಕು ಅನ್ನೋ ಒಂದು ಉದ್ದೇಶ ಇರೋದ್ರಿಂದ ಎಲ್ಲಾ ಮಾರ್ಗಗಳನ್ನ, ಕೆಟ್ಟ ಮಾರ್ಗಗಳನ್ನ ಅನುಸರಿಸ್ತಾ ಇದೆ. E D, C B I, income tax ಹೀಗೆ ಹಲವಾರು ಸರ್ಕಾರಿ ಏಜೆನ್ಸಿಗಳನ್ನ ಬಳಸ್ಕೊಂಡು ದುರುಪಯೋಗ ಮಾಡಿಕೊಂಡು ಸುಳ್ಳು ಕೇಸ್ಗಳಲ್ಲಿ ನಮ್ಮ ನಾಯಕರನ್ನ ಬಂಧಿಸ್ತಾ ಇದ್ದಾರೆ. ಒಂದು ಇ ಡಿ ರೇಡ್ ಮಾಡಿ ಇವಾಗ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಸುಪ್ರೀಂ ಕೋರ್ಟ್ ಆಜ್ಞೆ ಪ್ರಕಾರ ಏನು ಎಲ್ಲ ಮಾಹಿತಿ ಬೆಳಕಿಗೆ ಬಂದಿದೆ, ಅದು ಕ್ಲಿಯರ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಅವರು ಬೆದರಿಕೆ ಹಾಕಿ ಅವರಿಂದ ಒಂದು ಪಕ್ಷಕ್ಕೆ ದೇಣಿಗೆ ತಗೊಂಡಿದ್ದಾರೆ, ಇಲ್ಲ ಅಂತಂದ್ರೆ ಬಿಜೆಪಿಗೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಹಾಗೆ ಸೇರ್ಪಡೆಯಾದಂತಹ ಎಲ್ಲ ಭ್ರಷ್ಟ ನಾಯಕರುಗಳನ್ನ ಮೇಲಿರುವ ಕೇಸ್ಗಳನ್ನ ವಜಾ ಮಾಡಿದ್ದಾರೆ, ಇಲ್ಲ ವಿಚಾರಣೆನ ತಡೆ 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 ಹಿಡಿದಿದ್ದಾರೆ. ಆದ್ರೆ ನಮ್ಮ ಪಕ್ಷದಲ್ಲಿ ಎಲ್ಲರೂ ಪ್ರಾಮಾಣಿಕರಾದ್ರಿಂದ ಯಾವುದೇ ಒಂದು ಭ್ರಷ್ಟಾಚಾರದ ಒಂದು ಪೈಸೆನೂ ಕೂಡ ಅವರಿಗೆ ಸಿಕ್ಕಿಲ್ಲ ಇದುವರೆಗೂ. ಎರಡು ವರ್ಷದಿಂದ ಎಲ್ಲಾ ಒಂದು ಆಸ್ತಿಗಳ ಮೇಲೆ, ನಮ್ಮ ನಾಯಕರ ಆಸ್ತಿ ಮೇಲೆ, ಅವರ ನೆಂಟರಿಷ್ಟರು, ಅವರ ಫ್ರೆಂಡ್ಸು, ಅವರ ಆ ಜೊತೆಗೆ ಕೆಲಸ ಮಾಡೋರು ಎಲ್ಲರ ಮೇಲೆ ರೇಡ್ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಪೈಸಾ ನಯಾ ಪೈಸಾ ಭ್ರಷ್ಟಾಚಾರದ ಸಿಕ್ಕಿಲ್ಲ ಅವರಿಗೆ. ಆದ್ರೂ ಕೂಡ ಈ ಕಿರುಕುಳ ನಿಲ್ತಾ ಇಲ್ಲ ಬಿಜೆಪಿಯಿಂದ. ಈ ಹತಾಶೆಗೊಂಡು ಅವರನ್ನ ಇವಾಗ ಜೈಲಿಗೆ ಕಳಿಸಿದ್ದಾರೆ. ಈ ಚುನಾವಣೆ ಸಮಯದಲ್ಲಿ ನಮ್ಮ ಜನಪ್ರಿಯ ನಾಯಕರಾದ ಎಲ್ಲ ಮನೀಶ್ ಸಿಸೋಡಿಯಾ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರು ಯಾರು ಕ್ಯಾಂಪೇನ್ ಮಾಡದೇ ಇರೋ ರೀತಿನಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಸಂಜಯ್ ಸಿಂಗ್ ಬೇಲ್ ಸಿಕ್ಕಿ ಈಚೆ ಬಂದಿರೋದು ಬಹಳ ಸಂತೋಷದ ಸಂಗತಿ. ಅದನ್ನು ಬಿಡ್ಬೇಕಾದ್ರೆ ಕೂಡ ಜಡ್ಜ್ ಹೇಳಿದ್ದಾರೆ, ಈ ಕೇಸು ಟ್ರಯಲ್ಗೆ ಬಂದ್ರೆ ಐದು ನಿಮಿಷ ಕೂಡ ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಇಂತಹ ಸುಳ್ಳು ಕೇಸ್ಗಳ ಮೇಲೆ ನಮ್ಮ ನಾಯಕರನ್ನು ಬಂಧಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದೇ ನಮ್ಮ ದೇಶದಲ್ಲಿ ಭ್ರಷ್ಟ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ. ಎಲ್ಲ ಜನರು ಒಟ್ಟಾಗಿ ಈ ಒಂದು ಬಾರಿ ಕೈ ಜೋಡಿಸಿ ಬಿಜೆಪಿನ ಈ ಬಾರಿ ಅಧಿಕಾರಕ್ಕೆ ಬರ್ದೇ ಇರೋಂಗೆ ನೋಡ್ಕೊಳ್ಬೇಕು. ಇಲ್ಲ ಅಂದ್ರೆ ಮುಂದಿನ ಬಾರಿಯಿಂದ ಹೆಸರು ಮಾತ್ರಗಷ್ಟೇ ನಾವು ಪ್ರಜಾಪ್ರಭುತ್ವ ಆಗಿರ್ತೀವಿ. ಎಲೆಕ್ಷನ್ಸ್ಗಳು ಕೂಡ ನ್ಯಾಯವಾಗಿ ನಡೆಯೋದಿಲ್ಲ. ಹಾಗಾಗಿ ಎಚ್ಚೆತ್ಕೊಳ್ಬೇಕಾಗಿದೆ ಜನ. ಇವಾಗ ಪ್ರತಿಯೊಬ್ರು ಈಗ ಬಿಜೆಪಿ ಬಿಟ್ಟು ಬೇರೆ ಯಾವುದೇ ಪಕ್ಷಕ್ಕಾದ್ರೂ ಅವರು ಓಟ್ ಹಾಕ್ಲಿ, ನೋಟಾಗಾದ್ರೂ ಓಟ್ ಹಾಕ್ಲಿ, ಆದ್ರೆ ಬಿಜೆಪಿಗೆ ಮಾತ್ರ ಓಟ್ ಹಾಕ್ಬಾರ್ದು ಅಂತ ಕೇಳ್ಕೊಳ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.